ಅಂದ್ರ ತಾಯಿಗಿಂತ ಹೆಚ್ಚ, ಹೌದಿಲ್ಲ? ಅಕ್ಕ ಅಂದ್ರೆ ಬೇಕಾದಂಗ ಕಾಲ ಪಾದ ಸ್ಮರಣೆಗಾಗಿ ನಾ ನಮಸ್ಕಾರ ಮಾಡ್ತೀನಿ. ಯಾಕಂದ್ರೆ ಅಕ್ಕ ಅನ್ನೋ ಪದಕ್ಕೆ ಬಹಳ ಮಹತ್ವ ಐತಿ. ಸೆಕೆಂಡ್ ತಾಯಿ ಅಂದ್ರೆ ಯಾರು? ಅಕ್ಕ, ಹೌದಿಲ್ಲ? ಅದಕ್ಕೆ ನಾ ಏನು ಎರಡೇ ಮಾತ, ಬೇರೆ ಏನಾದ್ರು ವ್ಯಕ್ತಿ ಆಗ್ಲಿ ವ್ಯಕ್ತಿತ್ವ ಆಗ್ಲಿ ಯಾವ್ದು ಜಗಳ ಇಲ್ಲ ಇದ್ರಾಗ. ಒಂದೇ ಮಾತು ಹೇಳಕ್ ಇಷ್ಟಪಡ್ತೀನಿ, ಯಾವ್ದು ಸಂಬಂಧ ಇಲ್ಲ. ಅಲ್ಲ, ಒಂದ್ ನಿಮಿಷ ಪೂರ್ತಿ ಕರ ಮಾರ ಅಂತ ವಾಸನೆ ಮೂಡ್ ಮಾಡಂಗ. ಅಲ್ಲ, ನನ್ನ ಸದಕ್ಕೆ ಎತ್ಕೊ ಆಗಿ ಬರಲ್ಲ. ಅಲ್ಲ, ನಿನ್ ಸ್ವಂತ ತವ್ರ ಬಗ್ಗೆ ನಿಂಗೆ ಹಚ್ಕೊಂಡ್ ಏನ್ ಮಾಡಂಗ? ನಿನ್ ಸ್ವಂತ ತವ್ರ ಬಗ್ಗೆ ನಿಂಗೆ ಹಚ್ಕೊಂಡ್ ಏನ್ ಮಾಡಂಗ?
ಇರ್ಲಿ ಇಲ್ಲಣ್ಣ, ಸಂಜನ ಹಾಡಿಗೆ ದೊಡ್ಡ ಬಹುಮಾನ ಕೊಟ್ರಿ. ಯಾಕಂದ್ರ ನಾ ಮೊದಲನೇ ಮಾತು ಜನಪದ ಹಾಡೋರಲ್ಲ. ಒಂದ್ ಮಾತು ಹೇಳ್ತೀನಿ ಕೇಳೋಣ. ನೀವೆಲ್ಲಾರು ಕೂಗ್ ಹೊಡೆದ್ರಲ್ರಿ, ಹಾಡಂದ್ರಲ್ರಿ, ಜನಪದ ಹಾಡದ್ರಲ್ರಿ. ಮೊದಲು ನೀವು ಹಾಡಂದಾಗ ನಾ ಹಾಡಿದ, ನಾವು ಬ್ಯಾಡ ನಾ ಮೊದಲೇ ಮಾತು ಜನಪದ ಹಾಡೋರಲ್ಲ.
ಅಕ್ಕ ನೀವು ಆಡಿರಿ, ಅಕ್ಕ ನೀವು ಆಡಿರಿ, ನಾನು ಸಂತೋಷ ಆಗಿ
ಎಲ್ಲ ಸಂಚನ ಕಾರ್ಯಕ್ರಮ ನಿಮ್ಮ ಊರಾಗ ಮತ್ತೊಬ್ರು ಮಂದಿ ಎದ್ದು ಹೋಗದಂಗ ಕಾರ್ಯಕ್ರಮ ಕೊಟ್ಟಿಲ್ಲ. ಬೆಳೆ ಸಾಯಂಕಾಲ ಮಂಗಳಾರತಿ ಒಂದ್ ದೊಡ್ಡ ಬಹುಮಾನ ಕೊಟ್ಟಿಲ್ಲ. ಶರಣ ಶರಣಾರ್ಥಿ ನಿನಗ. ಇರ್ಲಿ ಬಿಡು.
ಅಕ್ಕ ಕೇಳಿ, ನೀ ಸಿಟ್ಟಿಗೆ ಬರ್ಬೇಡ.
ಏ ಬಾ, ಇಲ್ಲ ಕನ್ನಡ ಶಾಲೆ ನಾ ಸಿಟ್ಟಿಗೆ.
ಇಲ್ಲಿ ಕೇಳಿ, ನೀವು ಅವ್ರು ಒಂದೇ ಮೇಲೆ ನನಗೆ ಗೊತ್ತೈತಿ.
ಮಂಗಳ.
ಬೀರಣ್ಣ ದೇವ್ರ ನಿನ್ನ ತಮ್ಮ ಮುತ್ತಿನ ಚಂಡಾಡುವಂತ ಸಂದರ್ಭದಾಗ ಓಣ್ಯಾಗ ಹುಡುಗನ ಕೊಂದು ಓಡಿ ಬಂದಿದ್ದಿ ಮನಿಗೆ.
ಹೌದ್ ಹೌದು.
ಓಡಿ ಬಂದ ಮೂಲ್ಯಾಗ ಕುಂತಿದ್ದಿ. ಮೂಲ್ಯಾಗ ಕುಂತಂತ ಜನ್ ಸಂದರ್ಭ ಊರ ಜನರೆಲ್ಲ ಮಾಯಕ್ಕನ ಮನೆಗೆ ಬಂದ ಜಗಳಕ್ಕೆ ಬಂದ್ರು.
ಹೌದ್ ಹೌದ್ರಿಪ್ಪ.
ಅವಾಗ ನನ್ನ ತಮ್ಮಗ ಏನಾರ ಆದಿತ್ತ ತಿಳ್ಕೊಂಡು ನಿನ್ನ ಸೆರಗನ್ಯಾಗ ಮುಚ್ಚಿಟ್ಟುಕೊಂಡು ತಮ್ಮ ಊರ ಜನರಿಗೆ ಸಮಾಧಾನ ಹೇಳಿದೆ.
ಹಾ. ಹೌದ್ ಹೌದು.
ಸಮಾಧಾನ ಮಾಡಿದ ನಂತರ ನೀವು ಒಳಗಿಂದ ಎದ್ದು ಹೊರಗೆ ಬಂದ ಭಂಡಾರ ಹೊಡೆದ ಹುಡುಗನ ಜೀವಂತ ಮಾಡಿ ಕಳಿಸಿದಿ.
ಹೌದ್ ಹೌದು.
ಅವರ ಊರ ಜನರ ರೊಚ್ಚಿಗೆದ್ದು ನೀ ಬಂದ ನನ್ನ ಮನೆಗೆ ಬಂದಂತ ಸಂದರ್ಭದಾಗ ಊರ ಜನರನ್ನ ಸಮಾಧಾನ ನಾ ಮಾಡ್ಲಿಕ್ಕಂದ್ರ ನಿನ್ನ ಗತಿ ಏನಾಗ್ತಿತ್ತು ತಮ್ಮ, ನಿನ್ನ ಗತಿ ಏನಾಗ್ತಿತ್ತ?
ಹಾ ಹಾ. ಹೌದ್ ಹೌದು.
ನಿನ್ನ ಊರು ಊರನ್ನೇ ಬಡ್ಲಿಕ್ಕೆ ಬಂದಿದ್ರು. ಹಂಗ ಅಲ್ಲಿ ಜಗಳ ಮಾಡಿದಾನ ಬೀರಣ್ಣ, ಊರ ಜನರು ಹೊಡಿಲಿಕ್ಕೆ ಬಂದ್ರು.
ಹಾ ಹಾ. ಹೌದು.
ಎಲ್ಲಿ ಅಕ್ಕ ಮಾಯಕ್ಕ ಎಲ್ಲಿ ಮುಗುಳಾಳ ಸುಮಿತ್ರನ ಜೋಡಿ ಜಗಳ ಮಾಡಿ ಊರ ಜನರ ಕಡೆ ನೀ ಬಡಸ್ಕೊಳ್ಳುವಂತ ಕೆಲಸ ಮಾಡಬೇಡ ತಮ್ಮ.
ಹೌದ್ ಹೌದು.
ಜೋರ ಕಡ್ತ ಅವ್ರು ನಿನ್ನ ಬಡಿಲಿಕ್ಕೆ ಸಿಟ್ಟಿಗೇರಿ ಬಂದ್ರಪ್ಪ ಅಂದ್ರ ಗಾತಾಗೋದು ನನಗೆ, ಮರ್ಯಾದೆ ಹೋಗುದು ನಂದೇ, ಹೌದಿಲ್ಲ?
ನನಗೆ. ಹೌದ್ ಹೌದು. ಹಾ ಹಾ.
ಅದಕ್ಕಾಗಿ ಅಂತ ಕೆಲಸ ತಮ್ಮ ನೀ ಮಾಡಬೇಡ ಅನ್ನುವಂತ ಮಾತನ್ನ ಹೇಳಿ ನೀ ಮಾಡಿದ್ರು ಕೂಡ ಅವ್ರು ಸಮಾಧಾನ ಮೊದಲು ನಾನೇ ಮಾಡೀನಿ.
ಹೇಳಿ. ಹೌದು.
ನೀ ಹೇಳ್ಬೋದು ಮುಂದಿನ ಸಂದಿಗೆ.
ಏನಂತ?
ಯಾಕ ಊರ ಜನರೆಲ್ಲ ಜಗಳಕ್ಕೆ ಬಂದ್ರೆ ಕರೆ ಹೊಳ್ಳೆ ಹುಡುಗನ ಸತ್ತಿರ್ತಕ್ಕಂಥ ಹುಡುಗನ ಭಂಡಾರ ಹೊಡೆದ ಹುಡುಗನ ಜೀವಂತ ಮಾಡಿ ಎಬಿಸಿ ಕಳಿಸಿದಿನ ಯಾಕ ಅನ್ಬಹುದು ನೀನ.
ಹಾ. ಹಾ ಹಾ. ಹೌದ್ ಹೌದು.
ಆದ್ರ ಜಗಳಕ್ಕೆ ಬಂದ ಬಡಿಗಿ ಕೊಡ್ಲಿ ಹಿಡ್ಕೊಂಡು ಬಂದಂತ ಸಂದರ್ಭದಾಗ ಎಲ್ಲಾ ಜನರ ಅಡ್ಡಗಟ್ಟಿ ತರಿವಿದಕ್ಕೆ ನಾನೇ ಇದನ್ನ ಮೊದಲು ಎಚ್ಚರದಿಂದ ಮಾತಾಡು ಮುಂದಿನ ಸಂಧಿ, ಹೌದಿಲ್ಲ?
ಹೌದು. ಹಾ.
ಅದಕ್ಕೆ ಮುಂದೆ ನೀ ಹ್ಯಾಂಗ ಜಗಳ ಮಾಡಿದ್ರು ಕೂಡ ನಿನ್ನ ಸಮಾಧಾನ ಮಾಡುವಂತ ತಾಕತ್ತು ನನಗದ. ಸಮಾಧಾನ ಮಾಡಿದಂತ ಸಮಾಧಾನದಿಂದ ಹಾಡ ಮಗಳ ಕಳಿಸಿಲ್ಲತ್ತೇಳಿ ಎಂಬತ್ತರಾಗ ಬಿ ಪಿ ಏರ್ಸ್ಕೋಬೇಡ.
ಹಾ ಹಾ ಹಾ.
ಕೂಡಿ ಬಂದಾರ ಊರಿನ ಜನ ಮಾಯಕ್ಕನ ಜೋಡಿ ತಗಿಲಕ್ಕ ಜಗಳ.
ಏ ನಿನ್ನ ತಮ್ಮ ಬೀರ ಕೊಲೆಗಡಕ ಕುಂತಾನೆ ಅಲ್ಲಿ ಮುಚ್ಚುಗೊಂಡ ಕಳ್ಳ. ಪವಡ್ಗೈದ ಹೊಡೆದನ ಬೆರಸಿಳ,
ಸಾವಿರಾರು ಜನಕ್ಕ ಎದುರು ಹಾಕ್ಯಾನ ತಾಳ.
ಪವಡ್ಗೈದ ಹೊಡೆದನ ಬೆರಸಿಳ, ಸಾವಿರಾರು ಜನಕ್ಕ ಎದುರಾಕಿ ನಿಂತಾಳ. ಹೆಣ್ಣಿಗೆ ಹೆಣ್ಣಿಗೆ ನೋಡಬ್ಯಾಡ ಕೇಳ, ಆಕೆ ಕೈಯಾಗ ಯಾಕದಿಯಾಳ. ಹೆಣ್ಣಿಗೆ ನೋಡಬೇಡ ಕೇಳ, ಆಕೆ ಕೈಯಾಗ ಯಾಕದಿಯಾಳ.
ಮಾಯಕಾರುತಿ ಮಾಯಕ ಹೆಣ್ಣು ಮಗಳ ತಿಳಿಬ್ಯಾಡೋ ಅಕ್ಕಿಗಿಣಿ ಸರಳ. ಮಾಯ ಕರುತಿ ಮಾಯಕ ಹೆಣ್ಣು ಮಗಳ ತಿಳಿಬ್ಯಾಡೋ ಅಕ್ಕಿಗಿಣಿ ಸರಳ. ಹೆಣ್ಣಿಗೆ ನೋಡಬ್ಯಾಡ ಕೇಳ, ಆಕೆ ಕೈಯಾಗ ಯಾಕದೆ ಆಳ. ಹೆಣ್ಣಿಗೆ ನೋಡಬ್ಯಾಡ ಕೇಳ, ಆಕೆ ಕೈಯಾಗ ಯಾಕದೆ ಆಳ.
ಏ ಮೇಸಿ ಹೊತ್ತ ಬಂದಿ ಗಂಡಂತ ಗರ್ವ ತುಂಬ್ಯದ ತುರುಳ. ಏ ನಾ ಅಂದವ್ರು ನಾ ಅಂದವ್ರ ನಾ ಅಂದವ್ರು ಯಾರ್ಯಾರು ಉಳದಿಲ್ಲೋ ತಿಳಿಯೋ ಭವಧೋಳ.
ಯಾರು ಯಾರು
ಕಣ್ಣ ಬಿಟ್ಟು ನೋಡನ ಪಳ ಪಳ, ಎಲ್ಲ ಸೂರಗ ತಳಮಳ.
ಕಣ್ಣ ಬಿಟ್ಟು ನೋಡ್ಯಾನ ಫಳ ಫಳ, ಕೆಲ್ಲ ಸೋರಗಾಗ್ಯಾವ ತಳಮಳ.
ಕಣ್ಣ ಬಿಟ್ಟು ಕಣ್ಣ ಬಿಟ್ಟು ಕಣ್ಣ ಬಿಟ್ಟು ನೋಡನ ಪಳ ಪಳ, ಎಲ್ಲ ಸೂರಗಾಗ್ಯದ ತಳಮಳ. ನೀ ನನ್ನ ನೀ ನನ್ನ ನೀ ನನ್ನ ಪಾತರ ಗೆದ್ದಿ ನಿನ್ನ ಹ್ಯಾಂಗ ನೆನಪಾರಲಿ. ನೀ ನನ್ನ ಪಾತರ ಗೆದ್ದಿ ನಿನ್ನ ಹ್ಯಾಂಗ ನೆನಪಾರಲಿ.
ಮನದಾಗ ಮನೆ ಮಾಡಿ ಕೂತಿ ಮರೆಯಾಕ ಹೊಸದಂತ ಪ್ರೀತಿ. ಮನದಾಗ ಮನೆ ಮಾಡಿ ಕೂತಿ, ಮರಿಯಾಕ ಹೊಸದಲ್ಲ ಪ್ರೀತಿ. ಏ ನನ್ನ ಏ ನನ್ನ ಪಾತರ ಗೆತ್ತಿ, ನಿನ್ನ ಹ್ಯಾಂಗ ನೆನಪರಲಿ. ನೀ ಹಿಡ್ದಣ್ಣ ಪಾಥರ ಗೆತ್ತಿ, ನಿನ್ನ ಹ್ಯಾಂಗ ನೆನಪರಲಿ.
ಏ ಅಡವ್ಯಾಗ ಅರ್ಭಾಟ ಕಣ್ಣು ಮುಟ್ಟ ಮಾಯಕ್ಕ ನೋಡ್ಯಾಳ. ಏ ದರ್ಬಾರ ಬ್ಯಾಡ ದೈತ ಕೆಂಡಕಾರಿ ಕೈ ಮಾಡಿ ಕರೆದಾಳ. ನಿನ್ನ ಮರಣ ನನ್ನ ಕೈಯೊಳ, ನನ್ನ ಮಾತ ಅಣಬ್ಯಾಡೋ ನೀ ಗೊಳ್ಳ.
ನಿನ್ನ ಮರಣ, ನಿನ್ನ ಮರಣ, ನಿನ್ನ ಮರಣ ನನ್ನ ಕೈಯೊಳ, ನನ್ನ ಮಾತ ಅನಬ್ಯಾಡ ನೀ ಸುಳ್ಳ.
ಹೆಣ್ಣಿಗೆ ನೋಡಬ್ಯಾಡ ಕೇಳ, ಆಕೆ ಕೈಯಾಗ ಯಾಕದಿಯಾಳ. ಹೆಣ್ಣಿಗೆ ನೋಡಬ್ಯಾಡ ಕೇಳ, ಆಕೆ ಕೈಯಾಗ ಯಾಕದಿಯಾಳ.
ಮಾಯ ಕರುತಿ ಮಾಯಕ್ಕ ಹೆಣ್ಣು ಮಗಳ,
ತಿಳಿಬ್ಯಾಡೋ ಆಕೆಗೆ ಸರಳ.
ಮಾಯ ಕರುತಿ ಮಾಯಕ್ಕ ಹೆಣ್ಣು ಮಗಳ,
ತಿಳಿಬ್ಯಾಡೋ ಆಕೆಗೆ ಸರಳ.
ಹೆಣ್ಣೆ ಹೆಣ್ಣೆ
ಹೆಣ್ಣಿಗೆ ಹೆಣ್ಣಿಗೆ ನೋಡಬ್ಯಾಡೋ ಕೇಳ, ಆಕೆ ಕೈಯಾಗ ಯಾಕದೆ ಆಳ. ಹೆಣ್ಣಿಗೆ ನೋಡಬ್ಯಾಡೋ ಕೇಳ, ಆಕೆ ಕೈಯಾಗ ಯಾಕದೆ ಆಳ.
ಹಾಕೆ ಕೈಯಾಗ
ಜಬ್ಬ ಹಾಕಿ ಒಗದಂಗ ಆತು ಬಾಲಿ, ಬಲಿಯೊಳಗ ಎಲ್ಲಿ ಬಿತ್ತು ಧಾರಾಳ. ಏ ಬೆಕ್ಕಿಗೆ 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 ಚಲ್ಲಾಟ, ಇಲ್ಲಿಗೆ ಸಂಕಟ, ಕಾದೆ ಮಾತ ತಿಳಿ ಮನದೋಳ.
ಏನು
ಕೆಲ ಸೂರನ ತಪ್ಪದ ಕಾಲ, ಹರಿತಾವು ಕಣ್ಣೀರಾಗಿ ಹಳ್ಳ.
ಕೆಲ ಸೂರಂದು ಕೆಲ ಸೂರಂದು ಕೆಲ ಸೂರಂದು
ಯಾರು ಏನು ಯಾವ ಸೂರ?
ಒಂದು ತಪ್ಪಿದಂಗ ಈ ಸಿದ್ದು ಅನ್ನೊಂದು ತಪ್ಪು ಮಾಡ್ದತ್ತ.
ಹಾ, ನಿನಗ ನಿನ್ ನಿನಗ ಅಣ್ಣ ನನಗ ತಮ್ಮ.
ಕೆಲ ಸೂರ್ ಹೌದು,
ಕೆಲ್ಲ ಸುರನ್ ತಪ್ಪಿದಾಗ ಇವನ್ ತಪ್ಪದಂದಿ ಹೇಳು.
ಕೆಲ ಸೂರಂದು ತಪ್ಪದ ತಾಳ, ಹರಿತಾವ ಕಣ್ಣೀರಾಗಿ ಹಳ್ಳ.
ಕೆಲ ಸೂರನ ತಪ್ಪದ ತಾಳ, ಹರಿತಾವು ಕಣ್ಣೀರಾಗಿ ಹಳ್ಳ.
ಹೆಣ್ಣಿಗೆ ನೋಡಬೇಡ ಕೇಳ, ಆಕೆ ಕೈಯಾಗ ಯಾಕದೆಯಾಳ.
ಯಾಕದೆ ಆಳ
ಹೆಣ್ಣಿಗೆ ನೋಡಬೇಡ ಕೇಳ, ಆಕೆ ಕೈಯಾಗ ಯಾಕದಿಯಾಳ.
ತಿಳಿಬ್ಯಾಡು ಆಕೆಗೆನೆ ಸರಳ. ಮಾಯ ಕರುತಿ ಮಾಯಕ ಹೆಣ್ಣು ಮಗಳ ತಿಳಿಬ್ಯಾಡು ಆಕೆಗೆನೆ ಸರಳ. ಹೆಣ್ಣಿಗೆ ಹೆಣ್ಣಿಗೆ ನೋಡ
ಕೇಳಾಕೆ ಕೈಯಾಗ
ಯಾಗ ಯಾಕದೆ ಆಳ. ಹೆಣ್ಣಿಗೆ ನೋಡಬ್ಯಾಡ ಕೇಳ, ಆಕೆ ಕೈಯಾಗ ಯಾಕದೆ ಆಳ.
ಏ ಜಗದಾಗ ಮುಗುಳಾಳ ಮ್ಯಾಳ ರತ್ನಾಗಿ ಉಣಿತು ಮಾಣಿಕ್ಯದ ಹವಳ. ಏ ಕೇಳಿ ಕಾಂತಣ್ಣ, ಏ ಕಾಂತಣ್ಣ ಮಾರ್ಗ ಹೇಳಿ ಸುಮಿತ್ರ ತಿಳಿದು ಮಾಯದ ಮಗಳ.
ಯಾರು ಯಾರು
ಸುಮಿತ್ರನ ಸಹಿತ ಹೊರಂಗಿಲ್ಲ, ಹುರ್ಕೊಳ್ಳ ಊರಿಗೆ ಮುರಿದಂಗ ಮುಳ್ಳ.
ಪ್ರಾಣ ಸಾಹಿತ್ಯ ಉರ್ದಂಗ ಹೇಳ, ಹುರ್ಕೊಳ್ಳವ್ರಿಗೆ ಮುರ್ದಂಗೋ ಮುಳ್ಳ.
ಸುಮಿತ್ರನ ಸಹಿತ ಹೊರಂಗಿಲ್ಲ, ಹುರ್ಕೊಳ್ಳ ಊರಿಗೆ ಮುರಿದಂಗ ಮುಳ್ಳ. ನೀ ನನ್ನ ನೀ ನನ್ನ ಪಾತರ ಗೆದ್ದೆ, ನಿನ್ನ ಹ್ಯಾಂಗ ನೆನಪರಲಿ. ನೀ ನನ್ನ ಪಾತರ ಗೆದ್ದೆ, ನಿನ್ನ ಹ್ಯಾಂಗ ನೆನಪರಲಿ.
ಮನದಾಗ ಮನೆ ಮಾಡಿ ಕುಂತಿ ಮರಿಯಾಕ ಹೊಸದಲ್ಲ ಪ್ರೀತಿ. ಮನದಾಗ ಮನೆ ಮಾಡಿ ಕುಂತಿ ಮರಿಯಾಕ ಹೊಸದಲ್ಲ ಪ್ರೀತಿ. ನನ್ನ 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 ಪಾತರಗಿತ್ತಿ ನೆನ ಹ್ಯಾಂಗ ನೆನಪರಲಿ. ನೀ ನನ್ನ ಪಾತರಗಿತ್ತಿ ನಿನ್ನ ಹ್ಯಾಂಗ ನೆನಪರಲಿ.
ಏ ಜಗದಾಗ ಮುಗುಳಾಳ ಮ್ಯಾಳ ರತ್ನಾಗಿ ಉಳಿತು ಮಾಣಿಕ್ಯದ ಹವಳ. ಏ ನಾದ್ ಕೇಳಿ ಕಾಂತಣ್ಣ, ಏ ಕಾಂತಣ್ಣ ಮಾರ್ಗ ಹೇಳಿ ಸುಮಿತ್ರ ತಿಳಿದು ಮಾಯದ ಮಗಳ. ಸುಮಿತ್ರನ ಸಹಿತ ಹೊರದಂಗೆಲ್ಲ ಹುರ್ಕೊಳ್ಳ ಊರಿಗೆ ಮುರಿದಂಗ ಮುಳ್ಳ.
ಸೋಮತ್ರಾನ ಸಾಹಿತ್ಯ ಉರ್ದಂಗ ಹೇಳ, ಹುರ್ಕೊಳ್ಳವ್ರಿಗೆ ಮರದಂಗ ಮುಳ್ಳ.
ನೀ ನನ್ನ ನೀ ನನ್ನ ನನ್ನ ತಮ್ಮಗೆ ಹ್ಯಾಂಗ ಆಗ್ಯದಂದ್ರ,
ಯಾರು ಬಾಳ
ಹೆಂಗಾಗಿದೇವ?
ನನ್ನ ಮಗಳನ್ನ ಮನೆಗ್ ಕರ್ಕೊಂಡು ಬಂದೀನಿ, ನನ್ನ ಪಾತ್ರೆಗಿತ್ ನಿನ್ನ ಹ್ಯಾಂಗ ನೆನಪು ಹಾರ್ಲಿ ಅತಿ ಚಿಂತೆಯಾಗ ಕುಂತಾನ.
ಹೌದು. ಚಿಂತ್ಯಾಗ ಕೂತಾನ ಅಣ್ಣ.
ತಮ್ಮ ನೀ ಕುಂದ್ರಾಕ್ ಹೋಗ್ಬೇಡ, ನಿನ್ನ ಮನೆಗೆ ಕಳಿಸ್ತೀನಿ, ಹೊಳ್ಳಿ ಬಂಗಾರ ನಿನ್ನ ಮನೆಗೆ ಬರೋದದ.
ಹೌದು ಹೌದು.
ನನ್ನ ಮನೆಯಾಗಿದ್ರೆ ಏನು ಬಂಗಾರ ಇಡಕ್ಕಿದಳ್ರಿ?
ಇಲ್ಲ.
ಇಲ್ಲ. ಯಾಕಂದ್ರ ಎಷ್ಟೋ ಮಾಡ್ರು ತವ್ರ ಮನೆಯ ಬಹಳ ದಿನ ಆಗೋದಲ್ಲ, ಹೌದಿಲ್ಲ?
ಹೌದು ಹೌದು. ಹೌದ್ರಿ.
ಹಂಗೇನು ಕುಂದ್ರ ಬೇಡ ತಮ್ಮ, ಮುಖ ಸಪ್ ಮಾಡ್ಕೊಂಡ ಹೆಂಗ ನೀ ನನ್ನ ಪಾತ್ರಗಿತ್ತಿ ನಿನ್ನ ಹ್ಯಾಂಗ ನೆನಪರಲಿ, ನೀ ನನ್ನ ಪಾತ್ರಗಿತ್ತಿ ನಿನ್ನ ಹ್ಯಾಂಗ ನೆನಪರಲಿ,
ಹಾ ಹಾ. ಹೆಂಗ?
ಮನದಾಗ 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 ಮನೆ ಮಾಡಿ ಕೂತಿ ಮರೆಯಾಕ ಹೊಸದಲ್ಲ ಪ್ರೀತಿ. ಮನದಾಗ ಮನೆ ಮಾಡಿ ಕೂತಿ ಮರೆಯಾಕ ಹೊಸದಲ್ಲ ಪ್ರೀತಿ. ನೇ ನನ್ನ ನೇ ನನ್ನ ನೇ ನನ್ನ ಪಾತರಗಿತ್ತಿ ನೆನ ಯಾಂಗ ನೆನಪರಲಿ. ನೀ ನನ್ನ ಪಾತರಗಿತ್ತಿ ನೆನ ಹ್ಯಾಂಗ ನೆನಪ.
ಬರಲಿ ಹ್ಯಾಂಗ ನೆನಪ.